ಬಾಸ್ ನೋಡ್ತಿದ್ದೀರಾ, ಏನ್ ಅನಿಸ್ತಿದೆ?
ಬಿಗ್ ಬಾಸ್ ಡೈಲಿ ನೋಡ್ತಿದ್ದೆ ಮೇಡಮ್. ಈಗ ಒಂದು ವಾರದಿಂದ ಬಿಟ್ಬಿಟ್ಟೆ.
ಯಾಕೆ?
ಸಖತ್ತು ಬೇಜಾರಾಗಿ ಮನಸ್ಸಿಗೆ ನೋವಾಗಿ ಮನಸ್ತಾಪ ತಡೆಯೋಕ್ಕಾಗಲೇ ಬಿಟ್ಬಿಟ್ಟಿದ್ದೀನಿ. ಅದ್ರ ಬಗ್ಗೆ ಕೇಳೋಕ್ಕೆ ಹೋಗ್ಬೇಡಿ ಅನ್ಕೋತೀನಿ. ಆ ಥರ ಮನ್ಸಿಗೆ ಬೇಜಾರಾಗ್ಬಿಟ್ಟೈತೆ.
ಆಯ್ತಾ, ನಿಮ್ಮ ನೋವನ್ನ ಹೇಳ್ಕೊಬೋದು. ನಮ್ಮ
ಏನು ನೋವು ಅಂತ ಹೇಳಿ, ಅದು ಒಬ್ಬರು ಒಬ್ಬರಾರು ಕಂಟೆಸ್ಟೆಂಟ್ ಥರ ಅವರ ಎಲ್ಲ ತುಕಾಲಿಗಳ ಥರನೇ ಅವ್ರೆ. ಯಾರ್ಯಾರನ್ನೋ ಕರೆಸ್ತಾರೆ, ಏನೇನೋ ಮಾಡಿಸ್ತಾರೆ. ಅಯ್ಯೋ, ಹುಡುಗಿರು ಸ್ಟಾರ್ಟಿಂಗ್ ಸೈಲೆಂಟ್ ಆಗಿದ್ದವರು ಲಾಸ್ಟಿಗೆ ನೋಡ್ತೀನಿ ಅಪ್ಪ, ಒಬ್ಬೊಬ್ರು ಒಂದೊಂದು ಥರ ಆಟಗಳು ಆಡ್ತಾರೆ. ನವಗ್ರಹ ಪಿಕ್ಚರ್ ಆಚೆ ರಿಲೀಸ್ ಆಗೈತಾ ಒಳಗೆ ರಿಲೀಸ್ ಆಗೈತಾ ನನಗೆ ಗೊತ್ತಾಯ್ತಿಲ್ಲ ಆತೆಗೆ, ಆ ಥರ ಆಗ್ಬಿಟ್ಟೈತೆ. ಅಯ್ಯೋ ಶಿವ ಅನ್ಸುತ್ತೆ ಒಂದೊಂದ್ಸರಿ.
ಇವಾಗಿರೋರು ಯಾರು ಇಷ್ಟ ಆಗಿದ್ದಾರೆ ನಿಮ್ಗೆ?
ಇವಾಗಿರೋರು ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಗೌತಮಿ ಜಾಧವ್ ಅವ್ರು ತುಂಬ ಇಷ್ಟ ಆಗಿದ್ದಾರೆ. ತುಂಬ ನೋಡೋಕ್ಕೂ ಚೆನ್ನಾಗವ್ರೆ, ಚೆನ್ನಾಗಿ ಆಟ ಆಡ್ತಾರೆ, ಪಾಸಿಟಿವ್ ಪಾಸಿಟಿವ್ ಅಂತಾರೆ. ಅವ್ರದ್ದು ಇನ್ನೊಂದು ಸ್ವಲ್ಪ ಆಟ ಶೈಲಿ ಚೇಂಜ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ.
ಆ ಲಾಯರ್ ಜಗದೀಶ್ ಹೊರಗೆ ಬಂದ್ಮೇಲೆ ಎಲ್ಲೋ ಬಿಗ್ ಬಾಸ್ ನೋಡೋರ್ ಸಂಖ್ಯೆ ಕಡಿಮೆ ಆಯ್ತಾ?
ಲಾಯರ್ ಜಗದೀಶ್ ಇರೋ ತನಕ ಹೆಂಗಿತ್ತು ಅಂದರೆ Bigg Boss T R P ಮೇಲೆ ಟಿ ಆರ್ ಪಿ ಅನ್ನಂಗಿತ್ತು. ಅವ್ರು ಆಚೆ ಬಂದಮೇಲೆ ಒಂದು ಸ್ವಲ್ಪ ಕಡಿಮೆ ಆಗೈತೆ. ಯಾಕೆಂದರೆ ಕರೆಸ್ಲೇಬೇಕಿತ್ತು. ಏನು ಜಗದೀಶ್ ಏನು ದೊಡ್ಡ ಸಾಚದ ಕೆಲಸ ಎಲ್ಲ ಮಾಡಿರೋದು, ಹೆಣ್ಮಕ್ಳಿಗೆಲ್ಲ ಚೆನ್ನ ಚೆನ್ನಾಗೇ ಬೈದಾರೆ. ಅದು ಆ್ಯಕ್ಚುಲಿ ಅವ್ರು ಮಾಡಿರೋ ತಪ್ಪು. ಅವ್ರು ಬೇರೆಯವ್ರಿಗೆ ಬೈಬೋದಿತ್ತು, ಬಿಗ್ ಬಾಸಿಗೆ ಬೈಬೋದಿತ್ತು. ಹೆಣ್ಮಕ್ಳ ಮೇಲೆ ಬಂದಮೇಲೆ ಅದು ಯಾವನ್ಯಾರು ಬಿಡಲ್ಲ ಅಲ್ಲಿ. ಅದು ಅವ್ರು ಮಾಡಿದ ತಪ್ಪು. ಅವ್ರು ಆಚೆ ಬಂದಿದ್ದು, ಅವ್ರು ಆಚೆ ಬಂದಿರಲಿಲ್ಲ ಬಿಗ್ ಬಾಸ್ ಅರ್ಧ ಜನ ಬಿಡೋರು. ಯಾಕೆಂದರೆ ನ್ಯಾಯ ಸಿಕ್ದಂಗೆ ಆಗ್ತಿರ್ಲಿಲ್ಲ. ಜಗದೀಶ್ ಆಚೆ ಬಂದು ಇನ್ನೂ ಒಳ್ಳೇದೇ ಆಯಿತು.
ಜಗದೀಶ್ ಆಚೆ ಬಂದ್ಮೇಲೆ ವೈಲ್ಡ್ ಕಾರ್ಡ್ ಎಂಟ್ರಿಯಾಗಿ ಹನುಮಂತು ಹೋಗಿದ್ದಾರೆ, ಅವ್ರ ಬಗ್ಗೆ ಏನ್ ಅನಿಸ್ತಿದೆ ನಿಮ್ಗೆ?
ಹಾಂ, ಅವ್ರ ಬಗ್ಗೆ ಏನು ಅನ್ನಿಸ್ತೈತೆ ಅಂದರೆ, ಹನುಮಂತ್ ಅವ್ರು ಹೋದ್ಮೇಲೆ ಇನ್ನೊಂದು ಚೂರು ಸ್ವಲ್ಪ ಕ್ರೇಜ್ ಒಂದು ಸ್ವಲ್ಪ ಎಂಟರ್ಟೈನ್ ಆಗಿ ಎಲ್ಲ ಕಡೆ ಜಾಸ್ತಿ ಆಗೈತೆ ಅನ್ಕೋತೀನಿ. ಹನುಮಂತ್ ಅವ್ರದ್ದು ಏನೋ ಒಂಥರ ಶೈಲಿಲಿ ಅವರೇ, ನೋಡೋಣ ಏನಾಗುತ್ತೆ ಅಂತ. ಮಾವ ಮಾವ ಅನ್ಕೊಂಡು ಏನೇನೋ ಮಾಡ್ತವ್ರೆ, ಮಾವಂದು ಏನು ಮಾಡ್ತಾರೋ ಗೊತ್ತಿಲ್ಲ.
ಅವರೆಲ್ಲ ಇನ್ನೋಸೆಂಟ್ ಅಂತ ಅನಿಸ್ತಾ ನಿಮಗೆ, ಇಲ್ಲ ಆ, ಬೇಕು ಅಂತಾನೆ ಆ ಥರ ಆಟ ಆಡ್ತಿದಾರ?
ಇಲ್ಲ, ಹನುಮಂತ್ ಅವ್ರಿಗೆ ಬಿಗ್ ಬಾಸ್ ಆಟ ಅಂದರೆ ಏನು ಅಂತ ಗೊತ್ತಿಲ್ಲ. ಈಗ ಹೋಗಿ ಒಂದು ಸ್ವಲ್ಪ ತಿಳ್ಕೊಂಬಿಟ್ಟು ಹೆಂಗೆ ಹೆಂಗಿದ್ರೆ ಏನೇನು ಮಾಡಬೇಕು ಅಂತ ಅವ್ರಿಗೂ ಗೊತ್ತು. ಫುಲ್ ಇನ್ನೋಸೆಂಟ್ ಅಂತ ಯಾರನ್ನೂ ಹೇಳೋಕ್ಕಾಗಲ್ಲ, ಎಲ್ರಿಗೂ ಒಳಗೆ ಏನೇನು ಮಾಡ್ಬೇಕಂತ ಇರುತ್ತೆ. ಹನುಮಂತ ಏನೇನು ಇನ್ನೋಸೆಂಟ್ ಅಲ್ಲ.
ಸ್ಟಾರ್ಟಿಂಗ್ ಅಲ್ಲಿ ಎಲ್ಲ ಸೈಲೆಂಟ್ ಆಗಿದ್ದವರು ಇವಾಗ ದಿನ ದಿನ ಒಂದೊಂದು ಆ, ಜಗಳನ ಮಾಡ್ತಿರುವಂತದ್ದು. ಬಿಗ್ ಬಾಸ್ ಮನೇಲಿ ನೋಡೋದಿದ್ರೆ ದಿನಾ ಜಗಳನೇ ಆಗ್ತಿದೆ.
ಅಂದರೆ ಅಂದರೆ ಬಿಗ್ ಬಾಸ್ ಮನೆಗೆ ಒಳಗೆ ಹೋಗೋರು ಏನು ಅನ್ಕೊಬಿಟ್ಟವ್ರೆ ಅಂದರೆ, ಜಗಳ ಮಾಡ್ರೆ ಹೈಲೈಟ್ ಆಯ್ತೀನಿ, ಕಾಮಿಡಿ ಮಾಡ್ರೆ ಹೈಲೈಟ್ ಆಗ್ತೀನಿ, ಎಂಟರ್ಟೈನ್ ಮಾಡ್ರೆ ಹೈಲೈಟ್ ಆಗ್ತೀನಿ ಅಂತ ಅನ್ಕೊಬಿಟ್ಟವ್ರೆ. ಅರೆ ಬಿಗ್ ಬಾಸ್ ಅದಲ್ಲ, ನಿಮ್ಮ ವ್ಯಕ್ತಿತ್ವಗಳ ಆಟ. ನಿಮ್ಮ ವ್ಯಕ್ತಿತ್ವ ಹೆಂಗಿರುತ್ತೆ ಹಂಗೆ ನೀವು ಹೈಲೈಟ್ ಆಗ್ತೀರಾ. ಏನೋ ಸುಮ್ಮನೆ ನನ್ನ ಫೇಮ್ ಐತೆ ಗೆ ಇದೈತೆ ಅಂತ ಹೋಗ್ಬಿಟ್ರೆ ಯಾವನ್ನು ಗೆಲ್ಲಲ್ಲ ಅಲ್ಲಿ. ಇದು ಗೆಲ್ಲೋ ಅಂಥ ಕ್ಯಾಂಡಿಡೇಟ್ಗಳೇ ಇಲ್ಲ ಅಲ್ಲಿ. ಒಬ್ಬರು ನ್ಯಾಯವಾಗಿ ಆಟ ಆಡ್ತಿಲ್ಲ. ಸುಮ್ಮನೆ ಏನೋ ಜಗಳ ಮಾಡಬೇಕು ಅಂತ ಮಾಡ್ಬಿಡ್ತಾರೆ. ಊಟಕ್ಕೆ ವಿಷಯಕ್ಕೆ ಜಗಳ ಮಾಡ್ರೆ ಹೈಲೈಟ್ ಆಗ್ತೀನಿ ಅಂತ ಮಾಡ್ಬಿಡ್ತಾರೆ. ಅದಲ್ಲ ಬಿಗ್ ಬಾಸ್ ಅಂದರೆ. ನಿಮ್ದು ಏನೈತೆ ಆನೆಸ್ಟಾಗಿ ಒಪಿನಿಯನಾಗಿ ಓಪನ್ ಆಗಿ ಹೇಳೋದೇ ಬಿಗ್ ಬಾಸ್ ಆ್ಯಕ್ಚುಲಿ. ಸುಮ್ಮನೆ ಯಾರನ್ನೇನೋ ಆ್ಯಕ್ಚುಲಿ ಕಂಟೆಸ್ಟೆಂಟ್ಸು ಯಾರು ಸರಿ ಇಲ್ಲ, ಸರಿ ಸರಿ ಓಪನ್ ಆಗಿ ಹೇಳ್ಬೇಕಂದ್ರೆ ಬಿಗ್ ಬಾಸ್ ನೋಡೋಕ್ಕೂ ಇಷ್ಟ ಇಲ್ಲ. ಒಳಗೆ ಹೋಗಿರೋರು ಯಾರೂ ಸರಿ ಇಲ್ಲ. ಮಾನಸನ್ ಕಳ್ಸೋರೆ ಆ್ಯಕ್ಚುಲಿ ಅವ್ಳು ಆಚೆ ಬಂದಮೇಲೆ ಹಾಲು ಕುಡ್ಬಿಟ್ಟಿನಿ ಸದ್ಯ ಆಚೆ ಬಂದಲ್ಲ ತಾಯಿ ನಿಮ್ಮ ನಮ್ಮವ್ವ ಅಂದ್ಕೊಂಡು ಅಷ್ಟು ಅಂದರೆ ಅವ್ರ ಮೇಲೆ ಅಷ್ಟು ಇದಾಗ್ಬಿಟ್ಟಿತ್ತು.
ಯಾಕೆ ಅವ್ರ ಇಷ್ಟ ಆಗ್ತಿಲ್ಲ?
ಅವ್ರು ಆಡ್ತಿರೋ ಆಟನೇ ಆ ಥರ ಅನ್ಸ್ಬಿಟ್ಟಿತ್ತು. ಏನೇನೋ ಟ್ಯಾಲೆಂಟ್ ಇಟ್ಕೊಂಡು ಏನೇನೋ ಮಾಡ್ತೀನಿ ಅಂತ ಹೋದವರು ಏನು ದಬಾಕ್ಲೆಲ್ಲ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೆ ಜಗಳ ಆಡ್ಕೊಂಡು ಅವ್ರು ಏನು ಮಾಡೋಣ. ಅಯ್ಯೋ ತಾಯಿ, ಒಂದೊಂದು ಅವತಾರನ ತೋರಿಸಿದ್ದು ಮಾನಸ ನಮ್ಮವ್ವ ನೋಡ್ತೀರ ನಿಂಗೆ ಇಲ್ಲಿಂದ ನಮಸ್ಕಾರ ಕಣವ್ವ, ಆಚೆ ಬನ್ನಿ ನಂಗೆ ಖುಷಿ ಆಗೋಗ್ಬಿಟ್ಟೈತೆ. ನಿಂದೇನೋ ಅನ್ಕೊಬಿಟ್ಟಿದೆ, ಟ್ಯಾಲೆಂಟ್ ಏನೇನೋ ತೋರಿಸ್ತೀರಾ, ಏನೇನೋ ಕಾಮಿಡಿ ಮಾಡ್ತೀರಾ, ನಿಮ್ಮ ಆನೆಸ್ಟ್ ಆಗಿರ್ತೀರ ಅಂದರೆ ಸುಮ್ಮ ಸುಮ್ಮನೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಜಗಳ ಆಡ್ಕೊಂಡಿದ್ರೆ ಯಾರು ತಾನೇ ನೋಡ್ತಾರೆ ಸರ್. ಅಯ್ಯೋ
ಇನ್ನ ಉಗ್ರಂ ಮಂಜು ಅವ್ರ ಬಗ್ಗೆ ಹೇಳಿದ್ರೆ
ಉಗ್ರಂ ಮಂಜು ಅವರು ಸ್ಟಾರ್ಟಿಂಗ್ ಎರಡು ವಾರ ಕರೆಕ್ಟಾಗೇ ಬಂತು ಎಲ್ಲ, ಓಪನ್ ಆಗಿದ್ರೆ ಏನೇನೋ ಹೇಳ್ತೀರಿ. ಇವಾಗ ನೋಡಿ ಯಾಕೋ ಸಖತ್ತು ಏನೋ match fixing match fixing match fixing full double game, ಉಳ್ಕೊಂಬಿಟ್ರೆ ಸಾಕು ಅಂತ ಅವ್ರವ್ರೆ. ಅಲ್ಲ ಸರ್, ಉಗ್ರಂ ಮಂಜು ಅವ್ರಿಗೆ ನೀವು ಒಳಗಡೆ ನಾಮಿನೇಟ್ ಆಗೋದಲ್ಲ ಇಂಪಾರ್ಟೆಂಟು, ನೀವು ನಾಮಿನೇಟ್ ಒಳಗಡೆ ಬಚಾವಾಗ್ಬೋದು, ಆಚೆ ಕಡೆ ಕರ್ನಾಟಕ ಜನಗಳಿಂದ ನೀವು ಬಚಾವಾಗಲ್ಲ. ಒಳಗಡೆ ನೀವು ಸೇಫ್ ಆದಿ ಅಂತ ಅನ್ಕೊಂಡ್ರೆ ಅದು ನಿಮ್ಮ ಮೂರ್ಖತನ. ನೀವು ನಾಮಿನೇಟ್ ಆದಮೇಲೆ ನೀವು ಬಚಾವಾಗ್ತಿರಲ್ಲ, ಅದು ನಿಜವಾದ ಬಚಾವಾಗೋದಂದ್ರೆ. ಆ ಥರ ಅವರೇ ಪ್ರಥಮ್ ಅವರು ಪ್ರತಿ ವಾರ ನಾಮಿನೇಟ್ ಆಗಿರೋ, ಅವ್ರು ಗೆಲ್ಲೇ ಇಲ್ವಾ ಬಿಗ್ ಬಾಸು? ನೀವು ಒಳೊಳಗೆ ಮ್ಯಾಚ್ ಫಿಕ್ಸಿಂಗ್ ಮಾಡ್ಕೊಂಬಿಟ್ಟು ಬಚಾವಾಗ್ಬಿಟ್ಟೆ ನಾಮಿನೇಟಿಂದ ಬಚಾವಾಗೋದು ಹೆಂಗೆ ಅಂತ ಗೊತ್ತು ಅಂದರೆ ಪಕ್ಕ ನೀವು ಇನ್ನೂ ನೀವು ಬಿಗ್ ಬಾಸ್ ಆಟನೇ ಅರ್ಥ ಮಾಡ್ಕೊಂಡಿಲ್ಲ ಅನ್ಕೊಬಿಡಿ. ಫಸ್ಟ್ ಜನಗಳು ಮನ್ಸು ಗೆಲ್ಲಿ, ಆಮೇಲೆ ಒಳಗೆ ಗೆಲ್ಲಿರಂತೆ. ಕಪ್ ಗೆಲ್ಲೋದೆಲ್ಲ ಇಂಪಾರ್ಟೆಂಟು, ಮನ್ಸು ಗೆಲ್ ಗೆದ್ಕೊ ಬನ್ನಿ ಅಂತ ಹೇಳಕ್ಕೆ.
ಹಂಗಾದ್ರೆ ಬಿಗ್ ಬಾಸ್ ಇವಾಗ ಚೆನ್ನಾಗಿಲ್ಲ ಅಂತ ನೀವು ಹೇಳ್ತಿದ್ದೀರಾ, ನೋಡಕ್ ಆಗ್ತಿಲ್ಲ ಅಂತ ಹೇಳ್ತಿದ್ದೀರಾ?
ಆನೆಸ್ಟ್ ಆನೆಸ್ಟಾಗಿ ಹೇಳ್ಬೇಕಂದ್ರೆ ನೋಡೋಕ್ಕಾಗ್ತಿಲ್ಲ. ಅಂದರೆ ಕಂಟೆಸ್ಟೆಂಟ್ಸು ಯಾರು ಅಂಥವ್ರು ಇಲ್ಲ, ಎಲ್ಲ ಸುಮ್ಮನೆ ಫೇಕು ಜಗಳ ಮಾಡ್ಕೊಂಡು ಒಳಗೊಳಗೆ ಒಂದೊಂದು ಥರ ಆಡ್ಕೊಂಡವ್ರೆ. ಓಪನಾಗಿ ಹೇಳ್ಬೇಕಂದ್ರೆ ಯಾರು ಕರೆಕ್ಟಾಗಿ ಇಲ್ಲ ಅನ್ಕೋತೀನಿ. ಸುಮ್ಮನೆ ಎಲ್ಲರೂ ಏನು ಮಾಡ್ಬಿಟ್ಟವ್ರೆ, ಹತ್ತು ಸೀಸನ್ದೊಳ್ಳೆ ಪ್ರಿಪೇಟ್ರಿ ಪೇಪರ್ ಥರ ನೋಡ್ಕೊ ಬಂದ್ಬಿಟ್ಟವ್ರೆ. ಯಾವನ್ ಯಾವನ ಜಗಳ ಮಾಡ್ರೆ ಹೈಲೈಟ್ ಆಯ್ತೀನಿ ಅಂತ ಬೇಕು ಬೇಕು ಅಂತ ಕೆದ್ಕೊಂಡು ಹೋಯ್ತಾನೆ, ಇನ್ಯಾರೋ ಸುಮ್ಮನೆ ಸೈಲೆಂಟ್ ಆಗಿದ್ದವ್ನು ಕೆದ್ಕೊಂಡು ಹೋಯ್ತಾನೆ. ಇದು ಯಾಕೋ ಒಳ್ಳೆ ಬಿಗ್ ಬಾಸ್ ಏನೋ ಈ ಸರಿ ಸರಿ ಇಲ್ಲ ಅನಿಸ್ತೈತೆ.
ಏನ್ ಚೇಂಜ್ ಆಗ್ಬೇಕು ಇವಾಗ ಇರೋರು ನಿಮಗೆ?
ಇವಾಗ ಇರೋರು ಏನು ಚೇಂಜ್ ಆಗ್ಬೇಕಂದ್ರೆ ಕಂಟೆಸ್ಟೆನ್ಸೇ ಚೇಂಜ್ ಆಗ್ಬಿಡ್ಬೇಕು. ಎಲ್ಲ ಆನೆಸ್ಟ್ ಆಗಿರೋ ಒಂದು ಸ್ವಲ್ಪ ಸ್ವಲ್ಪ ಒಳ್ಳೊಳ್ಳೆಯವ್ರನ್ನ ಕಳಿಸ್ಬೇಕು. ಯಾರೋ ಬಂದವರು ಬರೀ ಅರ್ಧ ಕಲರ್ಸ್ ಕನ್ನಡದವರೇ ತುಂಬಿಸ್ಬಿಟ್ರೆ ಬಿಗ್ ಬಾಸ್ ಅವ್ರನ್ನ ಯಾರು ತಾನೇ ನೋಡೋರು? ಆ ಸೀರಿಯಲ್ನೇ ನೋಡ್ಕೊಂಡು ಕೂತ್ಕೊಬೋದಪ್ಪ ಬಿಗ್ ಬಾಸ್ ನೋಡೋದ. ಒಂದು ಸ್ವಲ್ಪ ಹೊರ್ಗಡೆಯಿಂದ ಜನಗಳ್ನ ಕರೆಸ್ಬೇಕು, ಅವರ ಇವ್ರನ್ನ, ಭವ್ಯ, ಜಗದೀಶು, ತ್ರಿವಿಕ್ರಮು, ಗೌತಮಿ ಅಂತ ಎಷ್ಟೊಂದು ಜನ ಬಂದವ್ರೆ. ಎಲ್ಲ ಕಲರ್ಸ್ ಕನ್ನಡದಿಂದನೇ ಬಂದ್ಬಿಟ್ಟವ್ರೆ. ಅಂದರೆ ಒಂದು ಸ್ವಲ್ಪ ಹೊರ್ಗಡೆಯಿಂದನೂ ಕರೆಸಿ, ಬೇರೆ ಬೇರೆ ಟ್ಯಾಲೆಂಟ್ಸ್ ಇದ್ದಾರೆ, ಎಷ್ಟೊಂದು ಜನ ಟ್ಯಾಲೆಂಟ್ಸ್ ಇದ್ದಾರೆ, ಅವ್ರಿಗೂ ಒಂದು ಅವಕಾಶ ಕೊಡಿ, ಅವರು ಎಲ್ಲ ಮುಂದೆ ಹೋಗ್ಬೋದಲ್ಲ ಅಂತ ನನ್ನ ಒಪಿನಿಯನ್.
ಆ, ಹೆಣ್ಮಕ್ಳು ಬಗ್ಗೆ ಬಿಗ್ ಬಾಸ್ ಮನೇಲಿ ಇವಾಗ ಇದಾರಲ್ಲ ಹೆಣ್ಮಕ್ಳು ಬಗ್ಗೆ ಏನ್ ಹೇಳ್ತೀರಾ?
ಹೆಣ್ಮಕ್ಳ ಬಗ್ಗೆ ಅಂದರೆ ಹೆಣ್ಮಕ್ಳದ್ದು ಸ್ಟಾರ್ಟಿಂಗಿಂದ ಫುಲ್ ಸ್ಲೋ ಇತ್ತು, ಇವಾಗ ಇವಾಗ ಜಾಸ್ತಿ ಆಗವ್ರೆ. ಅಂದರೆ ಅವರು ಸುಮ್ಮನೆ ಯಾರು ಗೆಲ್ಲ ಅಂತ ಕ್ಯಾಂಡಿಡೇಟ್ ಯಾರಿಲ್ಲ. ಹತ್ತು ವರ್ಷದಿಂದ ನೋಡಿದ್ದೀನಿ, ಗೆಲ್ಲ ಕ್ಯಾಂಡಿಡೇಟೇ ಬಂದಿಲ್ಲ ಬಿಗ್ ಬಾಸ್ಗೆ ಹೆಣ್ಮಕ್ಳಲ್ಲಿ. ಹೋದ ಸೀಸನ್ ಬಂದಿರಂದರೆ ಸಂಗೀತ ಶೃಂಗೇರಿ, ಅವ್ರು ಗೆದ್ದಿದ್ರೆ ಗೆಲ್ಬೋದಿತ್ತು. ಇನ್ನು ಯಾರು ಹೆಣ್ಮಕ್ಳು ಗೆಲ್ಲ ಕ್ಯಾಂಡಿಡೇಟೇ ಇಲ್ಲ. ಸುಮ್ಮನೆ ಎಲ್ಲ ವೇಸ್ಟು. ಏನೋ ಒಂಚೂರು ಟ್ರಿಗರ್ ಆಗ್ಬಿಟ್ಟು ಮಾತಾಡ್ತಾರೆ ಎಲ್ಲ. ಮಾತಾಡಬೇಕು ಅಂತ ಮಾತಾಡೋದಲ್ಲ, ಮ್ಯಾಟ್ರ್ ಇದ್ದರೆ ಮಾತ್ರ ಮಾತಾಡಬೇಕು ಅಂತ ನನ್ನ ಒಪಿನಿಯನ್.
ಆ, ಮೋಕ್ಷಿತಾ ಅವ್ರನ್ನ ನೀವು ನೋಡ್ತಿರ್ಬೋದು, ಆ, ಸಖತ್ತು ವೈಲೆಂಟ್ ಆಗಿ ಮಾತಾಡ್ತಿದ್ದಾರೆ.
ಅಂದರೆ ಮೋಕ್ಷಿತ್ ಅವ್ರು ಇಷ್ಟು ದಿವಸ ಸುಮ್ಮನಿದ್ದವ್ರು ಈಗ ಸಡನ್ನಾಗಿ ರೈಸ್ ಆಗಿದ್ದು ಹೆಂಗೆ ಅನ್ಸುತ್ತೆ ಅಂದರೆ ಮಗುನ ಚೂಟ್ಬಿಟ್ಟು ಎಬ್ಸ್ದಂಗೆ ಅನ್ಸುತ್ತೆ. ಅವ್ರ ಕ್ಯಾರೆಕ್ಟ್ರೇ ಅಲ್ಲ ಅನ್ಸ್ಬಿಡುತ್ತೆ. ಅವ್ರ ಒರಿಜಿನಲ್ ಕ್ಯಾರೆಕ್ಟರ್ ಏನೋದನ್ನು ಫಸ್ಟು ಎಲ್ಲರದ್ದು ಅವ್ರವ್ರು ತಿಳ್ಕೊಬೇಕು. ಈಗ ಬಿಗ್ ಬಾಸ್ ಮನೇಲಿ ಇದ್ದೀನಿ ಅಂತ ಹಂಗೆ ಮಾತಾಡೋದಲ್ಲ, ಹೊರ್ಗಡೆ ನೀವು ಹೆಂಗಿದ್ದೋ ಹಂಗೆ ಒಳಗೂ ಹಂಗೆ ಇದ್ದರೆ ಅದು ರಿಯಲ್ ಆದ ಕ್ಯಾರೆಕ್ಟ್ರು. ಮೋಕ್ಷಿತ್ ಅವ್ರು ನಾಲ್ಕು ವಾರ ಸುಮ್ಮನೆ ಇದ್ಬಿಟ್ಟು ಯಾವಾಗಲೂ ಎಲಿಮಿನೇಷನ್ ಅಂತ ಆಚೆ ಹೋಗಿ ಬಂದ ತಕ್ಷಣ ಬನ್ನಿ ಇವಾಗ ಗೇಮ್ ಸ್ಟಾರ್ಟ್ ಅಂದ್ಬಿಟ್ರೆ ಅದು ಹೆಂಗೆ ಅನ್ಸುತ್ತೆ ಅಂದರೆ, ಇಷ್ಟು ದಿವಸ ನೀವು ಇದ್ದಿದ್ದೇ ಫೇಕು ಅಂತ ಒಪ್ಕೊಳ್ಳಿ, ಇಲ್ಲ ಇಷ್ಟು ದಿವಸ ನಾನು ರಿಯಲ್ ಆಗಿದ್ದೆ ಇವಾಗ ಇದ್ದಿದ್ದು ಫೇಕು ಅಂತ ಒಪ್ಕೊಂಬಿಡಿ. ಒಟ್ನಲ್ಲಿ ಎರಡು ಕ್ಯಾರೆಕ್ಟ್ರಲ್ಲಿ ಒಂದು ನಿಮ್ಮದು ಫೇಕ್ ಅಂತ ಇದ್ದೇ ಇರುತ್ತೆ ಅಂತ.
ಆ, ಏನ್ ಹೇಳ್ತೀರಾ ಕೊನೆಯದಾಗಿ ಬಿಗ್ ಬಾಸ್ ಬಗ್ಗೆ?
ಕೊನೆದಾಗಿ ಏನಂತೀನಿ ಅಂದರೆ, ಬಿಗ್ ಬಾಸ್ ಈ ಸರಿ ನೋಡೋಕೆ ಅಷ್ಟೊಂದು ಇಂಟ್ರೆಸ್ಟ್ ಇಲ್ಲ, ನೋಡೋಕ್ಕೂ ಆಯ್ತಿಲ್ಲ. ಸ್ವಲ್ಪ ಎಲ್ಲ ಚೇಂಜ್ ಮಾಡಿ ಬಿಗ್ ಬಾಸ್ದು ಒಂದು ಸ್ವಲ್ಪ ವಾ ಬೇರೆ ಥರ ಮಾಡಬೇಕು. ಟಾಸ್ಕ್ಗಳು ಒಂಚೂರು ಚೆನ್ನಾಗಿ ಕೊಟ್ಟರೆ ನೋಡೋಕ್ಕೆ ನಮಗೂ ಇಂಟ್ರೆಸ್ಟ್ ಬರುತ್ತೆ ಅನ್ಕಣಿ. ಆ್ಯಕ್ಚುಲಿ ವಾರ ಪೂರ್ತಿ ಬಿಗ್ ಬಾಸ್ ನಾನು ನೋಡೋಕ್ಕೆ ಹೋಗಲ್ಲ, ಸುದೀಪ್ ಬಂದಾಗ ಮಾತ್ರ ನೋಡೋಕೆ ಹೋಗ್ತೀನಿ. ಯಾಕೆಂದ್ರೆ ಸುದೀಪ್ ಬಂದಾಗ ಏನೋ ಮಾತಾಡ್ತಾರೆ, ಅವ್ರು ಏನೋ ಒಂದು ಹೇಳ್ತಾರೆ ಅಂತಲೇ ನೋಡೋದು. ಇನ್ನೂ ಬಿಗ್ ಬಾಸ್ ಶೋ ನಿಂತೈತೆ ಅಂದರೆ ಸುದೀಪ್ ಇರೋ ಕಾರಣಕ್ಕೆ. ಸುದೀಪ್ ಇರಲೇ Bigg Boss ultra flop show, ultra ಫ್ಲಾಪೇ ಆಗೋಗೋದು ಸುದೀಪ್ ಇಲ್ಲ ಅಂದಿದ್ರೆ. ಈ season Bigg Boss.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.